ಶ್ರೀದೇವಿ ಭೂದೇವಿ ಸಹಿತ ನಾರಾಯಣಸ್ವಾಮಿ ದೇವಾಲಯ ನೂತನ ಮಹಾಗಣಪತಿ, ಶ್ರೀದೇವಿ ಭೂದೇವಿ ಸಹಿತ ನಾರಾಯಣಸ್ವಾಮಿ ಜೀರ್ಣೋದ್ಧಾರ ಹಾಗೂ ರಾಜಗೋಪುರ ಶಿಖರ ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಹ್ವಾನ. ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮತ್ತು ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ಸಾವಿರದ ಒಂಬೈನೂರ ನಲವತ್ತೇಳನೇ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣಿ ವಸಂತ ಋತು ವೈಶಾಖ ಮಾಸ ಷಷ್ಠಿ ತಿಥಿಯಂದು ಪಾಂಚರಾತ್ರಿಗಮ ವಿವಿ ಪ್ರಕಾರ ಮಧ್ಯಾಹ್ನ ಮೂರಕ್ಕೆ ಗಂಗಾರಾಧನೆ, ಮೃತ್ತಿಕಾ ಸಂಗ್ರಹಣ, ಅಂಕುರಾರ್ಪಣೆ, ಪಾಲಿಕೆ ಪೂಜೆ ಗ್ರಾಮ ಪ್ರದೇಶ ಸಂಜೆ ಆರಕ್ಕೆ ಅನುಜ್ಞೆ, ಸ್ವಸ್ತಿವಾಚನ, ದೀಪಾರಾಧನೆ, ಗಣಪತಿ ವಿಶ್ವಕ್ಷೇನ ಆರಾಧನೆ, ಭಗವದ್ ವಾಸುದೇವ ಪುಣ್ಯಾಹ ಮಹಾಸಂಕಲ್ಪ, ಗಣಪತಿ ಹೋಮ, ನವಗ್ರಹ ಹೋಮ, ವಾಸ್ತುರಾಜ್ಞೆ ಹೋಮ, ಕ್ಷೇತ್ರ ಪಾಲಕ ಹೋಮ, ಲಘುಪೂರ್ಣಾಹುತಿ, ಆದಿವಾನನ ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ದಿನಂಪೂರ್ತಿ ಮಹಿಳಾ ಮಂಡಳಿ ಸದಸ್ಯರಿಂದ ಭಜನೆ ಕಾರ್ಯಕ್ರಮ ಇರುತ್ತದೆ. ಮಧ್ಯಾಹ್ನ ಹನ್ನೆರಡಕ್ಕೆ ಮಹಾಪ್ರಸಾದವನ್ನು ಏರ್ಪಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಲರಾಮ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಯಶೋಧರ ಯೋಗೇಶ್ವರ್, ಧರ್ಮರಾಜ್ ಕುಮಾರಣ್ಣ, ಧರ್ಮ ಅಲಿಯಾಸ್ ಚಾರ್ಲಿ ವೆಂಕಟೇಶ್, ಮಣಿಕಂಠ ಧರ್ಮರಾಜ್, ಸಿಪಿ ಧರಣೇಶ್ವರ್, ಧನಂಜಯ್ ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು.
ನಮಃ. ಶ್ರೀಮದೇ ರಾಮಾನುಜಾಚಾರ್ಯಾಯ ನಮಃ. ಮೊದಲೇ ತಿಳಿಸಿದಂತೆ ಈ ಒಂದು ಶನಿವಾರ ಮತ್ತೆ ಭಾನುವಾರ ಮೂರು ನಾಲ್ಕು ಈ ಒಂದು ನಾರಾಯಣ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆ ಹಾಗೂ ಮಹಾಗಣಪತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಗಂಗಾ ಪೂಜೆ ಮುಖಾಂತರವಾಗಿ ಪ್ರಾರಂಭವಾಗುತ್ತದೆ. ಅದೇ ರೀತಿ ವಾಸ್ತು ರಾಕ್ಷೋಘ್ನ ಹೋಮ, ನಲವತ್ತೆಂಟು ಕಲಶಗಳ ಆರಾಧನೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಅದರ ನಾಳೆ ಭಾನುವಾರ ಮುಂಜಾನೆ ಐದು ಮೂವತ್ತಕ್ಕೆ ಸುಪ್ರಭಾತ ಸೇವೆ ಮುಖಾಂತರವಾಗಿ ಪ್ರಾರಂಭವಾಗಿ ನಂತರದಲ್ಲಿ ಮಹಾಗಣಪತಿ ಪ್ರತಿಷ್ಠಾಪನೆ ಹಾಗೂ ಕಲಶಗಳ ಪ್ರತಿಷ್ಠಾಪನೆ ನಂತರದಲ್ಲಿ ಈ ಒಂದು ಸ್ವಾಮಿಗೆ ನೇತ್ರೋನ್ಮಿಲನ ಎಲ್ಲ ಶಕ್ತಿ ಕೊಡ್ತಕ್ಕಂತಹ ಹೋಮಗಳು ನಂತರದಲ್ಲಿ ಆ ಹನ್ನೊಂದು ಗಂಟೆಗೆ ಪಂಚಾಮೃತ ಅಭಿಷೇಕ ಇರ್ತಕ್ಕಂಥದ್ದು. ಅದೇ ರೀತಿ ಹನ್ನೆರಡು ಗಂಟೆಗೆ ತೀರ್ಥ ಪ್ರಸಾದ ವಿನಿಯೋಗ ಇರ್ತಕ್ಕಂಥದ್ದು. ಅದರಿಂದ ಸಕಲ ಭಕ್ತಾದಿಗಳು ಕೂಡ ಈ ಒಂದು ಈ ಒಂದು ಚಟ್ಟಂಗೆರೆ ಗ್ರಾಮಸ್ಥರು ಹಾಗೂ ಈ ಒಂದು ಕುಲಬಾಂಧವರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನದ ಸಹಾಯವನ್ನು ಮಾಡುವುದರ ಮುಖಾಂತರವಾಗಿ ಆ ಒಂದು ಅಭಯಾಸ್ತ ಆಗಿರ್ತಕ್ಕಂತಹ ನಾರಾಯಣ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ಮೂಲಕ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀವಿ.
ಮೂರಿನ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ.
ಅನಾದಿ ಕಾಲದಿಂದ ಇದೆ. ನಮಗ್ ಗೊತ್ತಿರೋ ಹಾಗೆ ನಮ್ಮ ತಂದೆ ಮತ್ತೆ ನಮ್ಮ ತಾತಿರೆಲ್ಲ ಈ ದೇವಸ್ಥಾನದ ಬಗ್ಗೆ ಮಾತಾಡ್ತಿದ್ರು. ನಾವು ಕಂಡ ಹಾಗೆ ನನಗೆ ಈಗಾಗಲೇ ನಲವತ್ತೇಳು ವರ್ಷದ ಪ್ರಾಯ ಆಗಿದ್ದೇನೆ. ನನ್ಗೆ ಗೊತ್ತಿರೋ ಮಟ್ಟಿಗೆ ಪೂಜೆಗಳ ಪುನಸ್ಕಾರಗಳಿಲ್ಲದೆ ಸುತ್ತಮುತ್ತ ಪಾಲ್ ಬಿದ್ದೋಗಿತ್ತು ದೇವಸ್ಥಾನ. ನಮ್ಮೂರಿನಲ್ಲಿ ನಮ್ಮ ಗ್ರಾಮದಲ್ಲಿ ಎಲ್ಲಾ ಹಿರೀಕರು ಬಲರಾಮಣ್ಣ ಇಂದ ಹಿಡಿದು ಯಶೋಧರ ಹಿಡಿದು ಧರ್ಮ ಮತ್ತೆ ಕುಮಾರಣ್ಣ ಅಂತೆಲ್ಲ ಹೇಳಿ ಅವರೆಲ್ಲ ನಿಂತ್ಕೊಂಡು ಒಂದು ಸಂಸ್ಥೆ ಒಂದು ಒಂದು ಟ್ರಸ್ಟ್ ಅನ್ನ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ನಾವು ಒಂದು ಜೀರ್ಣೋದ್ಧಾರ ಮಾಡ್ಬೇಕು ಅಂತೆಲ್ಲ ಡಿಸೈಡ್ ಮಾಡಿದಾಗ ನಾನು ಕೂಡ ಭಾಗಿಯಾದೆ. ಭಾಗಿಯಾದ್ಮೇಲೆ ಆಮೇಲೆ ದೇವಸ್ಥಾನದ ಒಳಹೊಕ್ಕು ನೋಡಿದ್ಮೇಲೆ ಆ ವಿಗ್ರಹ ನೋಡಿದ್ಮೇಲೆ ನಮ್ಗೆ ವಿಗ್ರಹ ನೋಡಿಗೆ ನಾವು ಪುಳಕಿತರಾದ್ರು. ಆಮೇಲೆ ಅಲ್ಲಿಂದ ಹೊರಗಡೆಯಿಂದ ಮೈಸೂರಿಂದ ಒಬ್ಬ ಪೂಜಾರು ಕರ್ಕೊಬಂದು ತೋರಿಸಿದಾಗ ಅವ್ರು ಹೇಳಿದ್ರು, ಸರ್ ತುಂಬಾ ಶಕ್ತಿಯುತವಾದ ದೇವರು, ನೀವ್ ಯಾಕೆ ಈ ದೇವರನ್ನ ಹೀಗೆ ಬಿಟ್ಟಿದ್ದೀರಾ, ಯಾಕೆಂದ್ರೆ ಚೋಳರ ಕಾಲದ್ದು ಹೊಯ್ಸಳರ ಕಾಲದ ದೇವಸ್ಥಾನ ಅಂತ ಹೇಳಿದ್ರು. ಕೊನೆಗೆ ನಾವು ಆಮೇಲೆ ಇನ್ನೊಂದು ಏನ್ ಮಾಡೋದು, ನಾವು ಬುಕ್ಕುನಕೆರೆ ಹತ್ರ ಒಂದು ದೇವಸ್ಥಾನ ಇದೆ, ಶ್ರೀ ವೈಷ್ಣವ ದೇವಸ್ಥಾನ ಅಂತ ಹೇಳಿ. ಅಲ್ಲಿ ಒಬ್ಬ ಇಬ್ರು ಕಿರಣ್ ಅಂತ ಹೇಳಿ ಅವರು ಕೂಡ ಅಲ್ಲಿ ಆ ಪೂಜಾರಿ ವೃತ್ತಿ ಮಾಡ್ತಾರೆ, ಅವ್ರ ತಂದೆನೂ ಕೂಡ ಇದ್ದಾರೆ. ಅವ್ರನ್ನ ಕರ್ಕೊಂಡ್ಬಂದು ತೋರ್ಸಿದ್ಮೇಲೆ ನೋಡಿ ಸರ್, ಎಲ್ಲಾ ದೇವಸ್ಥಾನಗಳಲ್ಲಿ ನಾರಾಯಣ ಸ್ವಾಮಿ ದೇವಸ್ಥಾನ ಹೀಗಿರುತ್ತೆ, ಇದು ಅಭಯಹಸ್ತ ಇದೆ, ಇದು ನಿಮ್ಮೂರಿಗೆ ಶ್ರೇಯಸ್ಸಿದೆ, ಹಾಗಾಗಿ ದೇವಸ್ಥಾನ ಬಿಡದೆ ನೀವೆಲ್ಲ ಸೇರ್ಕೊಂಡು ಕುಲ ಬಾಂಧವರು ಸೇರ್ಕೊಂಡು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಅಂತ ಹೇಳಿದ್ರು. ಆಮೇಲೆ ಪುನಃ ಇದನ್ನ ವಿಚಾರ ಮಾಡಿದಾಗ ಅದಕ್ಕೆ ಇವರೇ ಹೆಸರು ಕೊಟ್ಟರು, ನೂತನ ಮಹಾಗಣಪತಿ ಶ್ರೀದೇವಿ ಭೂದೇವಿ ಸಹಿತ ನಾರಾಯಣ ಸ್ವಾಮಿ ಅಂತ ಹೇಳಿ ಹೆಸರು ಕೊಟ್ಟರು ದೇವಸ್ಥಾನಕ್ಕೆ. ಆಮೇಲೆ ದೇವಸ್ಥಾನ ಮೇ ಮೂರು ನಾಲ್ಕುಗೆ ನಾವು ಈಗಾಗಲೇ ಫಿಕ್ಸ್ ಮಾಡ್ಕೊಂಡಿದೀವಿ. ಕಾರ್ಯಕ್ರಮ ಮೂರು ನಾಲ್ಕು ಶುರುವಾಗುತ್ತೆ. ಜೊತೆಗೆ ಈ ಕಾಲ ಈ ದೇವಸ್ಥಾನ ಸರ್ ನನಗ್ ಗೊತ್ತಿರೋ ಪ್ರಕಾರ ಚಟ್ಟಂಗೆರೆ ಅಂತ ಹೇಳಿದ್ರೆ ಚಟ್ಟಂ ಅಂದ್ರೆ ಶಿಷ್ಯ ಅಂತ, ಶಿಷ್ಯನ ಕೆರೆ ಅಂತ, ಇದು ಜೈನ ಭಾಷೆಯಲ್ಲಿ ಇದೆ ಅಂತೆ. ಇದು ಹೈದರಾಲಿ ಕಾಲದಲ್ಲಿ ಈ ಇದನ್ನ ಬಿಟ್ಕೊಟ್ಟಿದ್ರು ಅಂತ ನಾನು ಇತಿಹಾಸ ಓದಿದ್ದೇನೆ. ಜೊತೆಗೆ ಆಮೇಲೆ ಈ ದೇವಸ್ಥಾನ ಸಂಬಂಧಪಟ್ಟಾಗೆ ಹಲವಾರು ಶಾಸನಗಳು, ಕಲ್ಲುಗಳು ನಮ್ಮ ಹೂವಿನ ಮರದ ಹತ್ರ ಇದೆ. ಅದನ್ನು ಕೂಡ ತೆರ ತರಿಸ್ತಾ ತೆರವುಗೊಳಿಸಿ ಅಂತಂದು ಇಲ್ಲಿ ದೇವಸ್ಥಾನದ ಮುಂದೆ ಇಟ್ಟು ಡಾಕ್ಟರ್ ಮಂಜುನಾಥ್ ಅಂತ ಪ್ರಸಾರಾಂಗ ಡೈರೆಕ್ಟರ್ ಇದೆ, ಅವ್ರ ಹತ್ರ ಮಾತಾಡಿದೀನಿ. ಅವ್ರ ಶಾಸನ ಎಪಿ ಎಪಿಗ್ರಫಿ ಓದಿದ್ದಾರೆ. ಅವರು ಶಾಸನ ಓದಿ ಈ ಊರಿನ ಇತಿಹಾಸನ ದಾಖಲು ಮಾಡಬೇಕು ಅಂತ ನಮ್ಮೆಲ್ಲರ ಆಸೆ. ನಾನು ವೃತ್ತಿಯಲ್ಲಿ ಪ್ರಾಧ್ಯಾಪಕ, ಮಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನಲ್ಲಿ ಇಷ್ಟೆಲ್ಲ ಮಾಡ್ತಾ ಇದೀವಿ. ಇಷ್ಟೆಲ್ಲದಕ್ಕೂ ಸಹಕಾರ ನಮ್ಮ ಅಣ್ಣಂದಿರಿದ್ದಾರೆ. ಯಾಕೆ ನಮ್ದಿದು ಬಾಂಧವರು ಇದ್ದಾರೆ, ಹಾ ಕುಲ ಬಾಂಧವರು ಇದ್ದಾರೆ. ಕುಲ ಬಾಂಧವರು ಈ ಊರಿನಲ್ಲಿ ನಾವೆಲ್ಲ ಒಟ್ಟಿಗೆ ಇರೋದ್ರಿಂದ ಸಂಬಂಧಿಕರಾಗಿ ಈ ದೇವಸ್ಥಾನನ ಉದ್ಧಾರ ಮಾಡ್ಲಿಕ್ಕೆ ಮತ್ತೆ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ನಾವೆಲ್ಲ ನಿಂತಿದ್ದೀವಿ ಸರ್.
ಯಾವತ್ತು ದೇವಸ್ಥಾನ ಓಪನ್?
ಮೇ ಮತ್ತೆ ಮೂರು ಮತ್ತೆ ನಾಲ್ಕು ಸರ್, ಶನಿವಾರ ಭಾನುವಾರ ಇದೆ. ಸೊ ಆಗ ಅದಕ್ಕೆ ನಮ್ಗೆ ಈಗಾಗಲೇ ಬುಕ್ಕುನ್ಕೆರೆ, ನಮ್ಮ ನೆರೆ ಬುಕ್ಕುನ್ಕೆರೆಯ ದೇವಸ್ಥಾನದ ಪೂಜಾರರು ಇಲ್ಲಿ ಬಂದಿದ್ದಾರೆ. ಇವತ್ತು ಕೂಡ ಅದನ್ನೇ ಚರ್ಚೆ ಮಾಡ್ತಾ ಇದ್ದೋ, ನೀವು ಅಷ್ಟರಲ್ಲಿ ಬಂದು. ಹೀಗಾಗಿ ದೇವಸ್ಥಾನದ ಇದು ನಡೀತಾ ಇದೆ ಸರ್. ತುಂಬಾ ಪುರಾತನ ದೇವಸ್ಥಾನ, ನನಗೆ ಗೊತ್ತಿರೋ ಹಾಗೆ ಒಂದು ನಾನ್ನೂರು ವರ್ಷ ಐನೂರು ವರ್ಷ ಹಳೆ ಟೆಂಪಲ್ ಇರ್ಬೋದು. ನೀವು ವಿಗ್ರಹನ ಒಮ್ಮೆ ನೀವು ವಿಡಿಯೋ ಚಿತ್ರೀಕರಣ ಮಾಡಿ ದಯವಿಟ್ಟು ನಿಮ್ಮ ಎಲ್ಲರಿಗೂ.
ಚಟ್ಟಂಗೆರೆ ಶೀಳನೆರೆ ಹೋಬಳಿ, ಕೆ.ಆರ್. ಪೇಟೆ ತಾಲೂಕು. ಇದು ಚಟ್ಟಂಗೆರೆ ಅಂದ್ರೆ ಆ ನಾರಾಯಣ ಸ್ವಾಮಿ ದೇವಸ್ಥಾನ ನಮ್ಮ ಕುಲ ಬಾಂಧವರು ಇದ್ದಂಗೆ. ನಾಲ್ಕನೇ ತಾರೀಕು, ಮೂರನೇ ತಾರೀಕು, ನಾಲ್ಕನೇ ತಾರೀಕು ದೇವಸ್ಥಾನ ಪೂಜೆ ಇರುತ್ತೆ. ಇದು ನಮ್ಮ ತಾತನ ಕಾಲದಿಂದ ಹಳೆ ದೇವಸ್ಥಾನ. ನಾವು ಚಿಕ್ಕವರಿದ್ದಾಗ್ಲೂನು ಒಂದು ಸಂಪ್ರದಾಯದ ದೇವಸ್ಥಾನ ಆಗಿತ್ತು.
ಇದರ ಕಾರ್ಯಕ್ರಮ ಮೂರು ಮತ್ತು ನಾಲ್ಕನೇ ತಾರೀಕು ಶನಿವಾರ ಮತ್ತು ಭಾನುವಾರ. ತಾವೆಲ್ಲರೂ ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಕುಲ ಬಾಂಧವರು, ಸುತ್ತಮುತ್ತ ನಮ್ಮ ಮಂಡ್ಯ ಡಿಸ್ಟಿಕ್ಕು, ಮೈಸೂರು ಡಿಸ್ಟಿಕ್ಕು
ಅಕ್ಕಪಕ್ಕದ ಗ್ರಾಮ
ನಮ್ಮ ಗ್ರಾಮಸ್ಥರು
ಗ್ರಾಮಸ್ಥರು ಬರಬೇಕೆಂದು ಕಳಕಳಿಯಿಂದ ಪ್ರಾರ್ಥಿಸುತ್ತೇವೆ. ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತು ಭಾನುವಾರರಂದು ರಾತ್ರಿ ಒಂಬತ್ತು ಗಂಟೆಗೆ ಲಕ್ಷ್ಮೀನಾರಾಯಣ ಪ್ರೌಢ ನಾಟಕ ಮಂಡಳಿ ಕುರುಕ್ಷೇತ್ರ ಧರ್ಮರಾಜ ಸ್ಥಾಪನಾ ನಾಟಕ ಇರುತ್ತೆ. ಮತ್ತು ನಾಲ್ಕನೇ ತಾರೀಕು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ.
ಎಲ್ಲರೂ
ಎಲ್ಲರೂ ಸಹಕರಿಸಬೇಕಾಗಿ ನೆನಪಿಸಿಕೊಳ್ಳ ಪ್ರಾರ್ಥಿಸಿಕೊಳ್ತೇವೆ.
ಪ್ರಾರ್ಥನೆ.
ಚಟ್ಟಂಗೆರೆ, ಕೆ ಆರ್ ಪೇಟೆ ತಾಲೂಕು, ಶೀಳನೆರೆ ಹೋಬಳಿ, ಮಂಡ್ಯ ಡಿಸ್ಟಿಕ್.
ಕೆ ಆರ್ ಪೇಟೆ ತಾಲೂಕು, ಮಂಡ್ಯ
ಈ ದೇವಸ್ಥಾನ ಇತಿಹಾಸದಲ್ಲಿ ಆಲೇ ಒಂದ್ ಎಪ್ಪತ್ತು ವರ್ಷದಿಂದ ಪೂಜೆ ಪುಸ್ತಕಾರ ಏನು ನಡೀತಾ ಇರ್ಲಿಲ್ಲ. ಆದ್ರಿಂದ ನಾವೀಗ ಒಂದ್ ಎರಡ್ ಒಂದ್ ವರ್ಷದಿಂದ ಎಲ್ಲ ಇದು ಏರ್ಪಾಡು ಮಾಡಿಸ್ಕೊಂಡು ಎಲ್ಲಾ ಸಹಕಾರನ ತಕೊಂಡು ಅಕ್ಕಪಕ್ಕ ಗ್ರಾಮಸ್ಥರು ಮತ್ತೆ ಶಾಸಕರು ಇಂಥವ್ರು, ಜಿಲ್ಲಾ ಪಂಚಾಯತಿಯವರು, ಆಮೇಲೆ ಹೊರಗಡೆ ದಾನಿಗಳು, ನಮ್ ನಮ್ಮ ಜ ನಮ್ಮ ಸಮ ಸಮಾಜದ ಕುಲ ಬಾಂಧವರು, ಆ ಅಧಿಕಾರಿಗಳು ಎಲ್ಲೆಲ್ಲ ಅವ್ರೆ ಅವ್ರನ್ನೆಲ್ಲ ಬೆಂಗಳೂರಿನವರು, ಮೈಸೂರಿನವರು, ಕಟ್ಟೆಮಳವಾಡಿಯವರು, ಚಾಮರಾಜನಗರ, ಹುಣಸೂರು, ಅನಗೋಡು, ಚಿನ್ಯ, ಬೇವುಕಲ್ಲು, ನಾಗಸಂದ್ರ, ಬೂಕನಕೆರೆ, ಚಾಮರಾಜನಗರ, ನಮ್ ಕುಲ ಬಾಂಧವರು ಎಲ್ಲೆಲ್ಲ ಅವ್ರೆ ಅವ್ರನ್ನೆಲ್ಲ ನಾವು ಭೇಟಿ ಮಾಡಿ ಅವ್ರ ಹತ್ರ ಎಲ್ಲ ಸಹಕಾರ ತಕೊಂಡು ಈ ಈ ಇಂಪ್ರೂವ್ಮೆಂಟ್ಗೆ ಮಾಡ್ಕೊಂಡಿದ್ದೀವಿ. ನಾವು ಈ ನಮ್ಮ ಜನದ ಎಲ್ಲ ಹೋಗ್ಬಿಟ್ಟು ನಮ್ ಕಾರ್ಯ ಕಾರ್ಯಕರ್ತರೆಲ್ಲ ಹೋಗಿ ಎಮ್ ಎಲ್ ಹತ್ರ ಕೇಳ್ಕೊಂಡು ಒಂದ್ ಕೇಳ್ಕೊಂಡು ಒಂದ್ ಐದ್ ಲಕ್ಷ ರೂಪಾಯಿನ ನಾವು ಶೀಟ್ ಹಾಕೊಂಡು ನೀವೇನೋ ಕಾರ್ಯಕ್ರಮ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಕ್ಯಾಮ್ರಾ
ಅಷ್ಟಕ್ಕೂ ಸಾಲಿಲ್ಲ ಅನ್ಬಿಟ್ಟು ಪುನಃ ಹೋದೋ ಎಲ್ಲ ನಮ್ಮ ಕಾರ್ಯಕರ್ತರುಗಳು, ಹುಡುಗರುಗಳು ಇವರೆಲ್ಲ ಕರ್ಕೊಂಡು ಎಮ್ ಎಲ್ ಹತ್ರಕ್ಕೆ ಹೋದಾಗ ನನ್ ಕಡೆಯಿಂದ ಒಂದ್ ಐವತ್ ಸಾವಿರ ಕೊಡಿಸ್ತೀನಿ ಕಣ್ರಪ್ಪ, ಅನುದಾನ ಮಾಡ್ಸ್ರಪ್ಪ ಅಂತ ಅದು ಹೇಳಾರೆ. ಸುಮಾರೆಲ್ಲ ನಮ್ಮ ಕುಲ ಬಾಂಧವರು ಅಲ್ದನೆ ಬಾಕಿ ಸಮಾಜ ಜನ ಎಲ್ಲಾರು ನಮ್ಗೆ ಸಾ ಎಲ್ಲಾ ಜನಾಂಗದವರು ಸಹಕರಿಸ್ ಸಪೋರ್ಟ್ ಮಾಡ್ತಾ ಇದಾರೆ.
ಎಲ್ಲ ಜನ ಸಪೋರ್ಟ್ ಮಾಡ್ತಾರೆ.
ನಾಲ್ಕನೇ ತಾರೀಕು
ಇನ್ನೂ ಸಪೋರ್ಟ್ ಮಾಡ್ತೀನಿ, ಇನ್ನೂ ಸಪೋರ್ಟ್ ಮಾಡ್ತೀನಿ ಅಂತ ಬರ್ತಾ ಇದಾರೆ. ಈ ನಾರಾಯಣ ಸ್ವಾಮಿ ಅಷ್ಟು ಶಕ್ತಿವಾದ ನಾರಾಯಣ ಸ್ವಾಮಿ.
ಯಾವಾಗ ಓಪನ್?
ಈಗ ನಮ್ದು ಮೂರು ನಾಲ್ಕಕ್ಕೆ ಓಪನ್ ಇದೆ. ಆಮೇಲೆ ಒಂದ್ ಬೋರು ಕೇಳಿಸ್ಕೊಂಡು ಕೇಳ್ಕೊಂಡು ಆ ಬೋರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು ಮಂಜಣ್ಣವ್ರು ಒಂದು, ಅವರು ಬೋರ್ ಹಾಕ್ಸ್ಕೊಟ್ರು. ಬೋರ್ ಹಾಕ್ಸ್ಕೊಟ್ಟಂಗೆ ನೀರೇ ಬರ್ದೇನೆ ಏನೋ ಫೇಲ್ ಆಗೋ ಮಟ್ಟಕ್ಕೆ ಬತ್ತು. ನಾರಾಯಣ ಸ್ವಾಮಿ ಶಕ್ತಿ ನಮ್ಮೂರಲ್ಲಿ ಇದ್ರೆ ಅದು ನೀರ್ ಬಂದ್ಬಿಡ್ಲಿ ಅನ್ಬಿಟ್ಟು ಪೂಜೆ ಮಾಡಿ ಒಂದ್ ಕಾಯಿ ಹೊಡೆದೋ, ಕಾಯಿ ಹೊಡೆದ್ಬಿಟ್ಟು ಒಂದು ಲೆಂತ್ ಕೊರಿತಿದ್ದಂಗೆ ನೀರ್ ಬತ್ತು. ನೀರ್ ಬಂದ್ಮೇಲೆ ದೇವಸ್ಥಾನ ನಮಗ್ ಸಕ್ಸಸ್ ಆಯ್ತು. ಆದ್ರಿಂದ ಈ ಆಮೇಲೆ ಕೆ ಆರ್ ಪೇಟೆಯಲ್ಲಿ ಧರಣೀಶ್ ಅಂತ ಒಬ್ರು ಅವ್ರೆ, ಅವ್ರನ್ನ ಕರ್ಕೊಂಡು ನಾವು ಎಲ್ಲಾ ಇದ್ರಲ್ಲೂ ಅಂಗಡಿಗಳಲ್ಲೂ ಹೋದೋ. ಯಾವೇ ಅಂಗಡಿಗೆ ಹೋದ್ರು ಬಣ್ಣಕ್ಕೆ ನಿಮ್ಮ ನಮ್ಮ ಹತ್ರ ಏನದೇ ತಗೊಳ್ಳಿ ಸರ್, ನಮ್ಮ ಹತ್ರ ಏನದೇ ತಗೊಳ್ಳಿ ಸರ್, ದೇವಸ್ಥಾನಕ್ಕಂತೂ ಅಲ್ಲ ಅನ್ನಬಿಟ್ಟು ಎಲ್ಲ ಸಹಕರಿಸಿ ಸಹಾರ ಸುಮಾರು ಒಂದು ಲಕ್ಷ ರೂಪಾಯಿನ ಬಣ್ಣನ ಅವರು ಸಹಕರಿಸಿ ದೃಢೀಕರಣ ಮಾಡ್ಕೊ ಅವ್ರು ಕೊಟ್ಟವ್ರೆ. ಇವರು ನಮ್ಮ ಯಶೋಧರ ಅಂತ ನಮ್ಮ ಅಣ್ಣ ತಮ್ಮದು ನಮ್ಮ ತಮ್ಮನೇ ಆಗ್ಬೇಕು. ಇವರು ಬೇಕರಿ ಮಡ್ಗವ್ರೆ. ಇಲ್ಲೊಂದು ಜಾಗ ಫುಲ್ಲು ಪಾಳ್ ಬಿದ್ಬಿಟ್ಟು ಎಲ್ಲ ಬೇಲಿ ಬೆಳ್ಕೊಂಡಿತ್ತು ಸಿಕ್ಕಾಬಟ್ಟೆ ಸರ್. ಇವರು ನಿಂತ್ಕೊಂಡು ನಮ್ಗೆ ಅದೆಲ್ಲ ನಮ್ಮ ಮಟ್ಟ ಮಾಡಿಸಿ ಕ್ಲೀನ್ ಮಾಡಿಸಿ ಇವ್ರು ಕೊಟ್ಟವ್ರೆ. ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ಲ ಮಾಡೋರು ಇವರು ಬಹಳ ದಾನಿ ದಾನಿ.
ದಾನಿ
ಇವ್ರು ಏನು ನಾವು ಊರಿನ ಸಪೋರ್ಟೆ ತಗೊಳ್ದಾನೆ ಸುಬ್ರಹ್ಮಣ್ಯ ದೇವಸ್ಥಾನ ವರ್ಷ ವರ್ಷ ಪೂಜೆ ಮಾಡಿ ಸುತ್ತಳ್ಳಿಗೆ ಅನುದಾನ ಮಾಡಿ ಅದ್ದೂರಿಯಾಗಿ ಮಾಡ್ತಾರೆ.
ಅದ್ ನಮ್ದೇ.
ಮಾಡ್ತಾರೆ.
ಬಿಡು, ನಾಲ್ಕು ಬರಕ್ಕೆ ಹೋಗ್ಬಿಡಲ್ಲ ನಾನು.
ಈಗ ನಮ್ಮ ಹುಡುಗರು ನೋಡಿರೋ ಹುಡುಗರು ಇವರೆಲ್ಲ ಸಹಕರಿಸಿ ಒಂದ್ ನಾಟಕ, ಅವತ್ತೊಂದು ನಾಟಕ ನೈಟು ಕಾರ್ಯಕ್ರಮ ಕುರುಕ್ಷೇತ್ರ ಅಥವಾ ಧರ್ಮರಾಜನ ಸ್ಥಾಪನೆ ಎಂಬ ಪೌರಾಣಿಕ ನಾಟಕವನ್ನು ಸುದನ ಅವತ್ತು ನಾವು ನೈಟು ರಾತ್ರಿ ಎಂಟು ಗಂಟೆಗೆ ಏರ್ಪಡಿಸ್ಕೊಂಡಿದೀವಿ ಏರ್ಪಡಿಸ್ಕೊಂಡಿದೀವಿ. ಆ ಆ ನಾಟಕಕ್ಕೆ ನಮ್ಮ ಕುಲ ಬಾಂಧವರು ಹುಡುಗರೇ ಸೇರ್ಕೊಂಡು ಆ ನಾಟಕಕ್ಕೆ ಆ, ಚಾಲನೆ ಕೊಟ್ಟುಕೊಂಡು ವ್ಯವಸ್ಥೆ ಮಾಡ್ತಾ ಇದೀವಿ. ಬಂದ ಜನಕ್ಕೂ ನಾವು ಏನ್ ಸಹಕರಿಸ್ಬೇಕು ಅಷ್ಟೇ ಇದೆ. ನಿಷ್ಠವಾದ ದೇವರು, ದೇವರು ಬಹಳ ಒಳ್ಳೆ ದೇವರು ಕಾಪಾಡ್ತದೆ. ಅದ್ರೊಳಗೆ ಒಂದು ಗಣಪತಿನೂ ತಂದಿ ಮಾಡಿದೀವಿ. ಆಮೇಲೆ ಒಬ್ರು ದಾನಿಗಳು ಶ್ರೀದೇವಿ ಭೂದೇವಿ ನಾರಾಯಣ ಅಂತ ಅಂದ್ಬಿಟ್ಟು ಮೆರೆ ವಿಗ್ರಹನ ನಮ್ಮೂರಾದ ನಾರಾಯಣ ಶೆಟ್ರ ಮಗ ಸುರೇಶ್ ಅನ್ನೋರು, ಅವರು ಆರ್ ಟಿ ಒ ಅಧಿಕಾರಿ, ಆರ್ ಟಿ ಒ Tax department ನಲ್ಲಿ ಅವರು ಮಂಡ್ಯದಲ್ಲಿದ್ದಾರೆ.
Tax department.
ಅವರು ನಮ್ಗೆ ಒಂದು ಲಕ್ಷ ಚಿಲ್ಲರೆಯಷ್ಟು ಆ ವಿಗ್ರಹನು ಮಾಡಿಸಿ ಕೊಟ್ಟವ್ರೆ ಕೊಟ್ಟಿದ್ದಾರೆ. ಇನ್ನೂ ಏನ್ ಬೇಕು ಅಂತ ಹೇಳಿ ಕೇಳವ್ರೆ, ನಮಗೂ ಇನ್ನೇನೋ ಸಹಕರಿಸ್ಕೊತಾ ಇದೀವಿ ಬೇಕಾದಷ್ಟು.